I love you.
ನಿಮ್ಮಂಥ ಲೋಪರ್ ಸೊಳ ಮಕ್ಕಳ ಕೈ ಗಾಡಿ ಕೊಡೋದು ಸರಿ ಅದು.
ಇಲ್ಲಿ ಇವತ್ತೊಂದಿನ ಬಿಟ್ಟವ್ರಿ ಅಪ್ಪ. ಐವತ್ತು ರೂಪಾಯಿ ಹಾಂ.
ಸರಿಗ್ಯಾ?
ನಾ ಅಪ್ಪನ ವಯಸ್ಸಿನಾಗ ನಾ ಹಿಂಗೆ ಇರ್ತೀನಿ, ನಾ ಹೋಗಿರ್ತೀನಿ ಅಂತ ಡೌಟ್ ನನಗೆ.
Pizza burger.
ಯಾಕ ನನ್ನ ಮಗಿಗೆ ಯಾಕೆ ಹೊಡಿತಿ?
Why are you sitting in ಬಿಸಿಲು?
ಹೊರ ಶೀಟಿಂಗಿಂದ ಬಿಸಿಲು.
Hi guys, welcome ಮಕ್ಕ.
ಏಯ್.
Welcome back to Crazy Couples YouTube channel.
ನೋಡ್ರಿ.
Crazy Couples YouTube channel ಪಟ್ಟಣ ಕ್ರೇಜಿ ಕಪಲ್ಸ್ ಯೂಟ್ಯೂಬ್ ಚಾನಲ್. ಹಾಂ, ನಮಸ್ಕಾರ ಎಲ್ಲರಿಗೂ, ಕ್ರೇಜಿ ಕಪಲ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Welcome back to Crazy Couples YouTube channel.
ಏ ಸಿರ್ಕ್ ಮಾರ ಕರ್ದಾಗ ತೇನ್ ತೇನ್.
Welcome back to Crazy Couples YouTube channel.
Welcome, welcome, welcome all.
ನಮಸ್ಕಾರ ರೀ ಎಲ್ಲರಿಗೂ, Crazy Couple YouTube channel
ಸ್ವಾಗತ.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸೊ ನೀವು ಓಪ ಓಪನ್ ಮಾಡ್ರಿ ಅಪ್ಪ ಯೂಟ್ಯೂಬ್ ಚಾನಲ್, ಜಟ್ಟಪ್ಪ ಟಾಕ್ಸ್ ಅಂತ ಯೂಟ್ಯೂಬ್ ಚಾನಲ್.
ಬರೇ ಹಲ್ಕಟ್ ಹಲ್ಕಟ್ ಬೈಬೇಕು ನೋಡ್ ಬರಾಗ.
ಹಾಂ, ಭಾರಿ ಇರುತ್ತೆ ನೋಡಪ್ಪಾಜಿ ಅವ್ರೆ.
ಲೋಪರ್.
ನೀವು ಏನಿಲ್ಲ, ನೀವು ನಿಮ್ಮ ಪತ್ನಿಯವರು ಒಂದು ಡಿಸ್ಕಷನ್ ಮಾಡಿರಿ, ಅದ್ರೊಳಗೆ ಒಂದು ನಾಲ್ಕು ಒಳ್ಳೆ ಮಾತು ಮಾತಾಡ್ರಿ, ಒಂದು ನಾಲ್ಕು ಜನಕ್ಕೆ ಒಂದು ನಾಲ್ಕು ಸಂದೇಶ ಕೊಡ್ರಿ.
ಹ್ಞೂ.
ಜಟ್ಟಪ್ಪ ಗುರುವಾಯಿ ಟಾಕ್ಸ್ ಅಂತ ಯೂಟ್ಯೂಬ್ ಚಾನಲ್ ಮಾಡ್ರಿ, ಹೆಲ್ಪ್ ಆಗುತ್ತೆ. ಸಂಸಾರ ಅಂದ್ರೆ ಹೆಂಗಿರ್ಬೇಕು,
ಸಂಸಾರ ಅಂದ್ರೆ ಈಗ ಅದೀವಲ್ಲ, ಹಿಂಗೆ ಇರ್ಬೇಕು, ಮತ್ತೆ ಹೆಂಗಿರ್ಬೇಕು?
ಹೆಂಗದಿ ಹೆಂಗದಿ
ಈಗ ಹೆಂಗೆ ಅದೀವಿ? ಅನ್ಯೋನ್ಯವಾಗಿ ಅದೀವಿಲ್ಲ?
ಅನ್ಯೂನ್ಯವಾಗಲ್ಲ, ಅನ್ಯೂನ್ಯವಾಗಿ.
ಹ್ಞೂ, ಅದೇ ಹಿಂಗೆ ಇರ್ಬೇಕು, ಮತ್ತೆ ಹೆಂಗಿರ್ಬೇಕು?
ಹ್ಞೂ, ನಮ್ಮ ಅವನ ಪ್ರಕಾರ ಹೆಂಗಿರ್ಬೇಕು? ಯಾವ
ನಿಮ್ಮ ಪ್ರಕಾರ ಜೀನಿ ಕಟ್ಟಿಗೆ ಐತಿ, ಕಸ ಹೊಡಿಬೇಕು ನೋಡು.
ಜೀನಿ ಕಟ್ಟಿಗೆ ಎತ್ತಿ ಕಸ ಹೊಡಿಬೇಕ?
ನೀರ್ ಕಾಯ್ತೈತೆ ಅದು?
ಏನೇವ ಕೇಳಿಸ್ಲಿಲ್ಲ.
ಚೀನಿ ಕಟ್ಟಿಗೆ ಎತ್ಲಾರ್ದ ನೀರ್ ಕಾಯ್ತಾವ ನಾವು. ಸುಡು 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 ನೀರ್ ಬೇಕು, ಸುಡು ಸುಡು ರೊಟ್ಟಿ ಬೇಕು.
ಜೀನಿ ಕಟ್ಟಿಗೆ ಎತ್ ಹಾ, ಸಂಸಾರ ಅಂದ್ರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೆನ ದೂರ, ಕನಸಿನ್ಯಾಗ ಕರೆದಂಗ.
ಎಲ್ಲಿಯಾಗಿ ದೂರ ಬಂದು ಮನೆ ಹೋಗ್ಕೊಂಡೆ ಅದು
ಅಂದ್ರೆ ದೂರ ಅದೇವಲ್ಲಪ್ಪ.
ಏನು ಮಾಡಿಟ್ಟೆ? ನಾವು ದೇವ್ರಿದ್ದಂಗೆ ಅಂತ ಬಾ ನಿಮ್ಮಂಥ ಲೋಪರ್ ಸೊಳೆ ಮಕ್ಕಳು.
ಹ್ಞೂ, ತಂದಿದ್ದಂಗೆ ಮಕ್ಕಳು ಅಂತಾರ.
ಅದು ಲೋಕಾರೂಢಿ ಐತಿ ಬಿಡು, ನಿನ್ನಂಥ ಮಗ ಹೇಳೋದು ಬೇಕಾಗಿಲ್ಲ ಅದನ್ನು.
ಹ್ಞೂ ಹ್ಞೂ
ಅದು ಎಲ್ಲರಿಗೂ ಗೊತ್ತೈತಿ. ಅದು ಹಣೆ ಬಾರ್ದಾಗ ಇದ್ದಂಗೆ ಆಗುತ್ತೆ.
ಹ್ಞೂ
ಯಾರ್ಯಾರ ಯೋಗದಾಗ ಏನಿತ್ತು ಅದು ಆಗುತ್ತೆ ಆಟ.
ನಿಮ್ಗೆ ಹೆಂಗೆ ಅನ್ಸುತ್ತಪ್ಪ ಈಗ ಲವ್ ಮ್ಯಾರೇಜ್ ಥೂ ಲವ್ ಮ್ಯಾರೇಜ್ ಮಾಡ್ಕೊಂಡವ್ರ ಚಲೋ ಅದಾರ, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡವ್ರು ಚಲೋ ಅದಾರ?
ಅದು ಅವ್ರವ್ರದ್ದು ಅವ್ರವ್ರಿಗೆ ಇಷ್ಟ,
ಅಲ್ಲ, ಯಾವ್ದು ಚಲೋ ನಿನ್ನ ಪ್ರಕಾರ?
ಅವ್ರವ್ರದ್ದು ಅವ್ರವ್ರಿಗೆ ಇಷ್ಟ ಅಂತ ಹೇಳಿನಿ. ಅದು
ನಮಗ್ ನಮ್ ಹೆಂಗಸ್ರು.
ಅವ ನೋಡು, ನಮಗೆ ನಮ್ಮ ಹೆಂಗಸ್ರು ಇಷ್ಟ ಅಂತ.
ಹೇಳಿದ ನಾ ಡೈಲಾಗ್ ಹೊಡಿ ಅಂತೇಳಿ.
ಎದ್ದು ನಿನ್ನ ಕಣ್ಣ ಬಿಡಕ್ಕೆ ಬರೋಲ್ತು.
ए होतला
ಆಯ್
काय देखो होटला तार दादी काम.
ನಾಲ್ಕು ಗಸ್ ಮೇಲೆ ಇದು ಕೊಡ್ಬೇಕು.
याडी आहे अरे.
ನೋಡು, ತಂದೆ ಮುಂದೆ ಹಿಂಗೆ ರೊಕ್ಕ ಎಣಸು ಮಕ್ಳಿಗೆ ಏನಂತಂದು ಹೇಳ್ತೀರಪ್ಪ ನೀವು.
ಹ್ಞೂ
ತಂದೆ ಇಲ್ಲೇ ಮುಂದೆ ಕುಂತಾರ, ರೊಕ್ಕ ಎಣ್ಸಾಕತ್ತಾನ ನಿನ್ ಮುಂದೆ.
ನಾನೇ ಕೊಟ್ಟಿನಿ ಅವನ ಕೈಯಾಗ ಎಣ್ಸಕ್ಕ ಹಂಗೆ ಮಾಡ್ತ
ಪೆಪ್ಪರ್ ಮಾಡು.
ಮೊಮ್ಮಟೆ. ಬಾ ಬಾ ಬಾ
ಚಡ್ಡಿ ಲೂಸ್ ಆಗೈತ್ಲೇ, ಚಡ್ಡಿ ಲೂಸ್ ಆಗೈತ್ಲಿ ಅಪ್ಪ, ಕುಂಡ್ ಕಾಣಕತ್ತೈತಿ.
ಹ್ಞೂ ಬಾ
ಕುಂದಿ ಕಾಣಕತ್ತೈತೆ ಅಂತಿಲ್ಲ ಕುಂದಿ.
ಲೂಸ್ ಎಲ್ಲ ಬಿಚ್ಚೇ ಬಿಟ್ಟೈತಿ ಒಂದ್ ಕಡೆ ಅದು. ಸರಿ ಇಡಿ ಇಡಿ ಇಡಿ, ಪಾಪ ಅವ್ನ ಮರ್ಯಾದೆ ಕಳಿತೀರಪ್ಪ ನೀವೆಲ್ಲ ಸೇರಿ. ಏ ಹೋಗೈತಿ ಚಡ್ಡಿ.
ಬಾ.
ಏ ಇಲ್ಲ. ಸೋ ಬ್ಯೂಟಿಫುಲ್
ಅಲ್ಲಿ ಇದನ್ನ ಮಾಡ್ಬೇಕಲ್ಲಿ, ಹಾಂ ಇಲ್ಲಿ ಮಾತಾಡ್ಬೇಕಿಲ್ಲಿ, ಇಲ್ಲಿ ಹೋಗಿ ಇಲ್ಲಿ ಕೇಳ್ಬೇಕಿಲ್ಲಿ. ಆ ಪ್ರೇಮಿ ಎಲ್ಲಿ ಅದನ್ನ ಕರ್ಕೊಂಬರ್ರಿ ಅವನ್ನ, ಪ್ರೇಮಿಯನ್ನ. ಅವ ಎಲ್ಲಿ ಅದ ನೋಡು, ಅವನ್ನ ಕರ್ಕೊಂಬರ್ರಿ ಅವನ್ನ. ನಿಮ್ಮ ಅಪ್ಪ ಎಲ್ಲಿ ಅದ, ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಕರ್ಕೊಂಬರ್ರಿ ಹೋಗಿ. ದಗದಿಲ್ಲ ಇಲ್ಲಿ ನಿನಗೇನು? ಹಾಂ
ಇಲ್ಲಿ ಇಲ್ಲದಾನ ನಮ್ಮಪ್ಪ ಅನ್ಲೆ. ಅವ್ರಪ್ಪ ಇಲ್ಲದಾನ ಇಲ್ಲೇ. ಹುಲಿ ಇಲ್ಲೇ ಐತಿ, ಹುಲಿ ಹುಲಿ
ಹುಲ್ಲಿ
ಹುಲಿ ಇಲ್ಲೇ ಐತಿ, ಹುಲಿ ಹುಲಿ ಮರಿ ಹುಲಿ ದೊಡ್ಡ ಹುಲಿ ಹೆಂಗೈತಿ ಹುಲಿ? ಏನದ ಏನು ಸಿಗ್ತಾವ ನೋಡಿ, ಹೇಳಿ ಹೇಳಿ ಕೈ ಹಾಕ ಹೇಳಿ ಕೊಡ್ರಿಪ್ಪ ಒಂದು ಫೈವ್ ಹಂಡ್ರೆಡು ಫೈವ್ ಹಂಡ್ರೆಡ್ ಕೊಡ್ರಿ.
ಹೋಗಿ ಕರ್ಕೊಂಬರ್ರಿ, ಕರ್ಕೊಂಬರ್ರಿ ಇಲ್ಲಿ, ನೋಡೇ ಬಿಡ್ತೀನಿ ನಿನ್ನ.
Hi Deepu, good morning Deepu. ಏನಾಗೈತೆ ಗಂಟಲಲ್ಲಿ ಕಿಚ್ ಕಿಚಿ?
ಅಲ್ಲಿ ಕರ್ಕೊಂಬರ್ರಿ ಅಲ್ಲಿ ಅಲ್ಲಿ. ಹಾಂ ಆ ಅಲ್ಲಿ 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 ಇಲ್ಲೇ ಹೋಗಿ ಬರ್ರಿ ಇಲ್ಲೇ. ಎಲ್ಲಿ
ಗೋಣ್ ಗೋಣ್ ಹಿಂಗ್ ಮಾಡೋ ಉತ್ತರ ಮಾಡ್ದಾಗ ಮಾಡ.
ನಿನ್ಕಿಂತ ನಾಲ್ಕು ಪಟ್ಟು ಬೆಳ್ಳಗೆ ಕಾಣ್ತಾ ನೋಡಪ್ಪ ಜ.
ನೀನು ಹಂಗ, ನಿಮ್ಮ ಅಪ್ಪನೂ ಹಂಗ, ನಿಮ್ಮ ದೊಡ್ಡಪ್ಪನೂ ಹಂಗ, ಎಲ್ಲ ಲಪ್ಪು.
ಆಯಿಲ್ ಸೊರಾಗತೈತಲ್ಲ ಇದು, ಇಂಜಿನ್ ಆಯಿಲ್ ಸೊರಾಗತೈತಲ್ಲ,
ಸರ್ಕೋ ಲುಂಗಿ ತೊಯ್ತು ಸರಿ ಅಲ್ಲ, ಲುಂಗಿ ತೊಯ್ತು ಉಚ್ಚಿ ಹೋದ್ಬಿಟ್ಟ.
ಆಯಿಲ್ ಲೀಕ್ ಆಗೈತನ ಇಲ್ಲಿ. ಓ ಹಿಂಗಾತನ ಇದು. ಯಾರು ಹಿಂಗಾತನ ಮಗನೇ ಇದು? ಏ ಯಾರು ಹಿಂಗಾತನ?
ಹ್ಞೂ
ಯಾರು ಹೆಂಗಾತಾರು?
ನೋಡು ಹಂಗೆ.
ತಲೆ ಕೆಟ್ರ ಡೇಂಜರ್ನ ಅಂತ ನಾವು.
ಏಯ್ ಯಾ ಚಾಲೆ ಚಾ ಪ್ಯಾ.
ಏನ್ರಿ ಅಪ್ಪಾಜಿ ನಿನ್ನೆರ ಹಂಗೆ ಚಂದ ಹಾಕೊಂಡು ಹೋಗಿದ್ರಿ, ಹಿಂಗ್ ಮಾಡೋ ಎಲ್ಲ ಹಾಳು ಮಾಡ್ಕೊಂಡ್ ಬಂದಿರ
ನಿನ್ನ ಮಗ ಹುಚ್ಚಿ ಹೋಯ್ತ ನೋಡ್ರಿ ಅಪ್ಪಾರ, ಏನು ಮಾಡ್ಬೇಕ್ರಿ?
ಅಲ್ಲ. ಅದು ತೊಯ್ದಿದ್ ಬೇರೆ, ಇದು ಕಲಿ. ಬಂತು ಬಂತು ಎಮ್ಮಿ ಬಂತು, ಎಮ್ಮಿ ಬಂತು ನೋಡಿ ಮಗನಿ ಎಮ್ಮಿ.
ಇದು ಏನು ಕ್ವಾರಿ ಇಲ್ಲ ನಿಂತತ್ ನೋಡಿ.
ಕೋಣ. ಹ್ಞೂ, ಮತ್ತೆ ಮಾಡಿದಿ
ನಾನ ಏನೋ ಮಾತಾಡಕತ್ತಾರಲ್ಲ ಅಂತ ಅಂತೀನಿ. ಈಗ ಅರ್ಥ ಆಯ್ತಲ್ಲ ನೀವು ಅಣ್ಣನ.
ನಿಮ್ಗೆ ಅಂದ್ರೆ ಅವ್ರು ಏನಂದ್ರೆ ಬಾ ಮುಂದಕ್ಕತ್ತ ಕರ್ರ ಕಾಣಕತ್ತಿ.
ಕನ್ನಡ ಅರ್ಧ ಅರ್ಧ ಇಬ್ರು ಕನ್ನಡ ನೋಡ್ಕೊಳತ್ತಿದ್ವಲ್ಲ, ಕನ್ನಡ ಅರ್ಧ ಅರ್ಧ ಕಿತ್ಕೊಂಡ್ಬಿಡ್ದೆ.
ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಯಾಕೆ ಬೇ ಸಪ್ಪಾಗಿ ಅಲ್ಲ? ಯಾರ ಏನಂದ್ರೆ ಹೇಳು, ಅಪ್ಪ ಏನ್ರ ಅಂದ ಹೇಳು. ಹಾಂ, ಯಾರು ಏನಂದ್ರೆ ಹೇಳು.
ಹ್ಞೂ ಯಾರೇನಂದಿಲ್ಲ.
ಮತ್ತೆ ಯಾಕೆ ಸಪ್ಪಾಗಿ? ಸ್ಟೈಲ್ ಮೇಲೆ ಕಟ್ ಮಾಡೋದು ಬೆಂಡೆಕಾಯಿ. ಯಾಕೆ ಸಪ್ಪಾಗಿ ಬೇವ? ಮಾತಾಡ್ ಮಾತಾಡ್ ಮಲ್ಲಿಗೆ. ಏ ಅವ ಯಾಕೆ ಸಪ್ಪಾಗಿ?
ಹಾಂ, ಎದಕ್ಕೆ ಸಪ್ಪ ಅದು?
ಮತ್ತ್ ಮಾತಾಡ. ಗುಡ್ ಮಾರ್ನಿಂಗ್ ಅಲ್ಲ.
Good morning.
ಇಲ್ಲ ನಿಲ್ಲಿ.
ಗುಡ್ ಮಾರ್ನಿಂಗ್ ಮಕ್ಕಳು.
ಹಾಂ, ಇದೊಂದು ಅಂತಿ ನೋಡು, ಮತ್ತೆ ಬೇರೆ ಏನೂ ಇಲ್ಲ. ಒಂದಿನ ನಿಮ್ಮ ಸೈಕಲ್ ಮೋಟ್ರ್ ಬಿಟ್ಟವ್ರಿ.
ಏ ನಿಮ್ಮಂಥ ಲೋಪರ್ ಸುಳ ಮಕ್ಕಳ ಕೈ ಗಾಡಿ ಕೊಂಡು ಸರಿ ಅದು.
ಇಲ್ಲಿ ಇವತ್ತೊಂದಿನ ಬಿಟ್ಟವ್ರಿ ಅಪ್ಪಾಜಿ, ನಾಳೆ ಹೊಂಟಿವಿ ನಾವು.
ನೀ ನಾಳೆ ಹೋಗ್ಬೇಕು.
ಚಾವಿ ಕೊಡ್ರಿ.
ಏ ಕೊಡಲ್ಲ, ಗಾಡಿ ಕೊಡಲ್ಲ.
ಏ, ಕೊಡ್ರಿ, ಹಂಗೆ ಮಾಡ್ಬೇಡ್ರಿ. ಇಲ್ಲಿ ಹೊರಗೆ ಕೂತು ಹರಟೆ ಹೊಡಿದ್ಕಿನ ಅಲ್ಲಿ ಒಳಗೆ ನಿಮ್ಮ ನೋಡ್ರಿ, ಇಲ್ಲಿ ಪತ್ನಿ ಅವ್ರು ಒಬ್ಬರೇ ಕೆಲಸ ಮಾಡಕತ್ತಾರ. ಅವ್ರಿಗೆ ಒಂದು ಜರ ಹೆಲ್ಪ್ ಮಾಡಿ. ಬೆಂಡೆಕಾಯಿ ಕೊಯ್ದು ಬರ್ರಿ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ, ಇಲ್ಲಿ ಇಬ್ರು ಕುಂದ್ರಿ ತಳ
ಹೋಗ ಹೋಗ.
ಮಾಡ್ರಿ. ಅಪ್ಪರ ಹೆಲ್ಪ್ ಮಾಡ್ಬೇಕ್ರಿ ಒಂದ್ ಜರ. ಒಬ್ರ ಏಟ್ ಅಂತ ಮಾಡ್ತಾರ ಅಪ್ಪರ.
ಜಳಕ ಮಾಡ್ತೀನಿ ಸರಿ ಅಪ್ಪ.
ಹೆಲ್ಪ್ ಮಾಡ್ರಿ ಒಂದ್ ಜರ. ಬರ್ರಿ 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 ಬರ್ರಿ. ಒಂದ್ಸಲ ನಿಮ್ಮ ಹೆಂಡ್ತಿಗೆ I love you ಅಂತ ಹೇಳ್ಬಿಡ್ರಿ ಸಾಕು. ಒಂದೇ ಸಲ ಹೇಳ್ರಿ.
ಏನು ಕೇಳ್ತ ಪ್ಲೇಸ್ ಬಿಡ ಮಗ.
ಗುರ ಗುರ I love you ಗುರ ಅಂತ ಹೇಳ್ಬಿಡ್ರಿ.
ಸರಿ.
ಒಂದ್ಸಲ ಹೇಳ್ರಿ. ಬರ್ರಿ ಇಲ್ಲಿ ಕುಂತ ಹೇಳ್ರಿ, ಬಾಜು ಕುಂತ ಹೇಳ್ರಿ.
ನಾ
ಹೇಳ್ರಿ ಹೇಳ್ರಿ, ಹಂಗೆ ಮಾಡ್ಬೇಡ್ರಿ, ತಲೆ ಬ್ಯಾನ ಆಗತೈತಿ. ಒಂದು ಸ್ವಲ್ಪ ಮಸಾಜ್ ಮಾಡಿ.
ಹ್ಞೂ ಮುಂದಕ್ಕೆ ಸರಿ ಮಾಡ್ತೀನಿ ಅಥವಾ ಸರಿ.
ಮಸಾಜ್. ಏ ತಲೆ ತಲೆ ತಲೆಗೆ ತಲೆಗೆ ಮಸಾಜ್ ಮಾಡಂತ ಹೇಳಿದ್ರಿ ಅಪ್ಪಾಜಿ ನಾನು. ಬೆನ್ ಹಾಂ.
ಸರಿಗೆ
ಯಾಕೆ ಸ್ವಲ್ಪ ಕಾಮಿಡಿ ಕಾಮಿಡಿ ಮಾಡಿದ್ರಿ ಅಪ್ಪ.
ಮೆಸೇಜ್ ಮೆಸೇಜ್ ಮಾಡ್ಬೇಕಿಲ್ಲ? ಮೆಸೇಜ್ ಮಾಡ್ತೀನಿ ಬಾಯ್.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಪ್ರಕಾರ.
ಮೆಸೇಜ್ ಗೋಪರ್ ಸೊಳೆ ಮಗ ಮೆಸೇಜ್ ಮಾಡ್ಬೇಕಂತೆ.
ಮೆಸೇಜ್ ಅಲ್ರಿ ಅದು, ಮಸಾಜ್. ನಾ ಮಾಡ್ತೀನಿ ನೋಡ್ರಿ ಮಸಾಜ್. ಅಂಬ ಬೈ ಕ್ಯಾಮ್ರಾ ಇಡಿ, ಮಸಾಜ್ ಮಾಡ್ತೀನಿ ನೋಡ್ರಿ.
ಸುಮ್ಮ ಹಸತ್ ಬೇಸತ್ ನಾಲ್ಕು.
ನಾ ಮಸಾಜ್ ಮಾಡ್ತೀನಿ.
ಏಯ್ ಹತ್ತದ.
ರಿಯಲ್ ಮಸಾಜ್, ರಿಯಲ್ ಮಸಾಜ್. ಹ್ಞೂ ಸರ್, ರಿಯಲ್ ಮಸಾಜ್ ಮಾಡ್ತೀನಿ. ಅದಕ್ಕೆ ಟಿಪ್ಸ್ ಕೊಡ್ಬೇಕ್ರಿ ಆಮೇಲೆ.
ಹ್ಞೂ.
ಹಾಂ, ತಂದೆ ಸೇವೆ ಮಾಡ್ಬೇಕು ಜೀವನದಾಗ.
ಒಳ್ಳೇದಾಗುತ್ತೆ. ಯಾಕ್ರಿ ಅಪ್ಪ?
ಏನಿಟ್ಟೇನ ಸ್ಕೆಚ್?
ಏನಿಲ್ರಿ ಸ್ಕೆಚ್, ಇದ್ದಿದ್ದು ಹೇಳಿದ್ರಿ ಸ್ಕೆಚ್.
ಚಂದ ಹಾಕರಿ ನಿಮ್ಮ ಲೋಪರ್.
ಇಷ್ಟು ಮಸಾಜ್ ಮಾಡಾಕ ಎಷ್ಟು ತೊಗೋತಾರ ಗೊತ್ತಾ? ಬೆಂಗಳೂರಾಗ ಇಷ್ಟು ಮಾಡಿಸಿದೆ ಅಂದ್ರೆ ಐನೂರು ರೂಪಾಯಿ ತೊಗೋತಾರೆ. ನಾ ಅಷ್ಟು ತೊಗೊಳಲ್ಲ, ಸುಮ್ಮ ಒಂದು ಎರಡುನೂರು ರೂಪಾಯಿ ತೊಗೋತೀನಿ.
ಏ
ಮಸಾಜ್ ಮಸಾಜ್ ಫೀಸ್ ಇದು. ಹಾ, ಹಂಗೆ ಅಲ್ಲ, ಫ್ರೀ ಮಸಾಜ್ ಯಾರು?
Bye
Free massage free massage ಯಾರು ಮಾಡಲ್ರಿ ಅಪ್ಪ.
ತಾಯಿ ತಾಯಿ ಚೇನೆ ಆಯ್ತು ನೋಡಿ ಇಲ್ಲಿಕ್ಕಂದ್ರಗ ಚೇನೆ ಆಯ್ತು ನೋಡು.
ಫ್ರೀ ಮಸಾಜ್ ನೂರು ರೂಪಾಯಿ, ನೂರು ರೂಪಾಯಿ ಅಟ್ಲೀಸ್ಟ್ ನೂರು ರೂಪಾಯಿ, ಅಟ್ಲೀಸ್ಟ್ ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ಅಟ್ಲೀಸ್ಟ್ ನೂರು,
ತಾಯ್ ತಾಯ್ ಚೇನೆ ಆಯ್ತು ನೋಡು. ಹಟ್ ಏಯ್ ಹಟ್ ನೋಡು ಕಟ್
ಅಟ್ಲೀಸ್ಟ್ ಅಟ್ಲೀಸ್ಟ್ ನೂರು ರೂಪಾಯಿ, ನೂರು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು, ಹಾಂ ಐವತ್ತು ರೂಪಾಯಿ, ಐವತ್ತು ರೂಪಾಯಿ,
ಕೊಡ್ತೀರಿ ನೀ ಕೊಡ್ಸ್ಕೊಡ
ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ
ಸರ್ಕೆ.
ಇರ್ಲಿ. ನೀವು ಐವತ್ತು ರೂಪಾಯಿ ಇಟ್ಕೊಂಡು ನೀವು ದೊಡ್ಡವ್ರು. ಯಾವ್ದು ಕುಡೈತಿ?
ಕೃಷ್ಣಾ ನದಿ, ಮಲಪ್ರಭಾ, ಘಟಪ್ರಭಾ ನೀರು ಕುಡಿ ನೀನು. ಮೂರು ನದಿ ಕುಡಿಯಾವ ಇಲ್ಲಿ.
ಹಾಂ,
ಇದು ಪವಿತ್ರವಾದ ಕೂಡಲ ಸಂಗಮ.
ಇದೇ ಸಾಬುದಾಣಿ
ಲೋಪರ್ ಸುಳೆ ಮಗನ ಇಂಥ ನೀರಿಗೆ ಹೆಸರಿಡ್ತೀಯ.
ಫಿಲ್ಟರ್ ನೀರು ಕುಡಿಬೇಕು ಅಂದ್ರೆ ಅವನಿಗೆ
ಯಾ ಬೋಳಿ ಮಗನ ನೀರಿದ್ರು ಹೊಳಿ ನೀರ ಇಲ್ಲಿ ಬರುದು, ಅಲ್ಲಿಂದ ಇಲ್ಲಿ ಬಂದ ಫಿಲ್ಟರ್ ಆಗಿ ಬರುದು.
ಅಲ್ಲಿ ಅಲ್ಲಿ ಬೆಂಗಳೂರಾಗ ಫಿಲ್ಟರ್ ನೀರು ಕುಡಿತಿದ್ ನಾವ, ಅದಕ್ಕೆ ಇಲ್ಲಿ ಸವಳ ನೀರು ಕುಡ್ದಲ್ಲ ಸಂಡಾಸ್ ಹತ್ತಿರಬಹುದು ಅಂದ್ಯಾನ.
ಹಾ, ಫಿಲ್ಟರ್ ನೀರು ಭಾಳ ದಿವಸದ್ದಲ್ಲ. ನಮ್ಮ ಮನ್ಯಾಗ ಇನ್ನೂ ತನೂ ಫಿಲ್ಟರ್ ನೀರು ನಾವು ಕುಡಿದಿಲ್ಲ, ಮುಂದೂ ಕುಡಿದಿಲ್ಲ.
ಹ್ಮ್ ಹ್ಮ್
ನಾವೇನಿದ್ರು ಹೊಳಿ ನೀರ ಇಲ್ಲಿ ಬರ್ತಾವ, ಇದನ್ನ ಕುಡಿದು. ಹುಟ್ಟಿದೂರು ಅಂದ್ರೆ ಭಾಳ ಇದು ತಿಳ್ಕೊಂಬಿಡು.
ಹ್ಮ್ ಹ್ಮ್ ಸಾವಿರ ಎಲ್ಲೋ?
ಸಾವಿರ
ನಾಲ್ಕುನೂರು ಇಲ್ಲ ಎಲ್ಲ ಸೇರ್ಯಾವು.
ಹಾಂ, ಮೊನ್ನೆ ಸಾವಿರ ತೊಗೊಂಡೀನಿ, ಮೂರು ಸಾವಿರ ಅಂತ. ಈಗ ಅದ್ರೊಳಗೆ ಎರಡ್ನೂರ ಮುನ್ನೂರು ರೂಪಾಯಿ ಅದಾವ. ಹಳ್ಳಿ ಬರೋದ್ರೊಳಗೆ ಸಾವಿರ ರೂಪಾಯಿ ಇರ್ಬೇಕು, ಸಾವಿರ ರೂಪಾಯಿ ಅದಾವ.
ಅದಕ್ಕೆ ಹಳ್ಳಿ ಜನದ ತಲಿ ಅಂತ ಯಾಕಂತಾರೆ ಇದಕ್ಕೆ.
ಹಾಂ
ಒಂದಿತ್ತಂದ್ರೆ ಮೂರು ಜೋಡ್ಸಿಟ್ರೆ ಯಾವ ಬೋಳಿ ಮಗನ ಕೈ ಹಾಕೋದಿಲ್ಲ ಅದಕ್ಕೆ.
ಹ್ಞೂ ಇಲ್ಲ ಎಣ್ಣೆ.
ಈಗ ಹಾಲು.
ಹೇಳ್ತೀನಿ.
ಕೆಳಗಿಟ್ಟು.
ಪೈಸೆನ
ನೀ ಯಾಕೆ ಹೋರಿ ಜಳಕ ಮಾಡೋರಿ.
ಕೆಟ್ಟ ಒಪ್ಲೇಸ್ ಬೋಳಿ ಮಗ ನೀನು.
ಇಲ್ಲ, ನನಗೆ ಒಂದು ಏಟ್ ಹೊಡೆದು ಕೊಡ್ರಿ ಒಂದು. ಹಾಂ, ಒಂದೇ ಒಂದು ಮೈ ಮುಟ್ರಿ ನಾನು ನಮ್ಮ ಅವ್ವದಾಳ ಯಾವ.
ಆಟ ನಿಮ್ಮವ್ವ ನಾ ಹೊಡಿಬೇಕಂದ್ರೆ
ಹಾಂ,
ಏ ಸರಿ.
ಪಕಡ ಪಕಡ.
ಹೆಂಗ್ ಚಾಟ್ ನಿಮ್ಮವ್ವ ಕಾಪಾಡಿದ್ರ ನೀನು?
ಪಕಡ ಪಕಡ ಪಕಡ.
ಅಲ್ಲ, ಮಗ
ಚಾ ಸಮೋಸ ಸಮೋಸ ಕಾರ್ಯ ಟೋಸ್ಟ್ ಏನು ಅಂತಾರ?
ಬಜಿ ಬಜಿ.
ಬಜಿ ಬಜಿ ಅಂತ ದೀಪ, I love you. ಎಲ್ಲಿ ಹೋತದು? ಆಯ್ತು, ನಿನ್ನ ಮಗನ್ ನನ್ನ ಕಡೆ ಬರಲಿಲ್ಲ.
ನಾವು ನಾವ್ ಇಲ್ಲೇ ಇದೀವಿ ಮುಂದೆ ಕಣ್ಮುಂದೆ
ಅದಕ್ಕೇನ
ಇಲ್ಲೇ ಇದೀವಿ ನಾವು. ಒಂದ್ ಸ್ವಲ್ಪ ಭಯ ಭಕ್ತಿ ನಿಮಗೆ.
ಅವ ತಗಳೆ ಅಕ್ಕ ಅಂದ್ಲಲ್ಲ ನಿನಗೆ I love you ಅಂತ, ಅದ್ರ ಮ್ಯಾಗ ನೀ ಅಗಳೇ ಜಳಕ ಮಾಡಕ್ ಹೋಗಿದ್ದಲ್ಲ, ಅಗಳೇ ಅಂದ್ಲು.
ನಾವು ದೊಡ್ಡವ್ರು ನಾವು ದೊಡ್ಡವ್ರದೇ ನಡಿತೈತಿ.
ನಾವು ಸಣ್ಣವ್ರದೇವು ನಡಿತೈತಿ, ನಾವು ಸಣ್ಣವ್ರದೇವು ಅಂಜಲಾರ್ದು ಮಾಡ್ದೇವು.
ಅಂಜ್ ಅಂಜ್ ಮಾಡ್ಬೇಕು ನೀವು ಏನು ಏನು ಮಾಡಿದ್ರು.
ಓನಪ್ಪ ಓನ್ ಅಂತ ಅಮ್ಮ, ಓನ್ ಅಂತ ಅಮ್ಮ. Mom, hi mom. ಏನು ಫುಲ್ಲು ಖುಷಿಯಲ್ಲಿದ್ದೀರಾ? ಮೊಮ್ಮಗನ ಎತ್ಕೊಂಡು ಓಡಾಡ್ತಾ ಇದ್ದೀರಾ? ಏಯ್, ನಿನಗೆ ನಿನ್ನ ಮೊಮ್ಮಗ ಇಷ್ಟ, ನಾ ಇಷ್ಟ?
ನನ್ನ ಮೊಮ್ಮಗ ಇಷ್ಟ, ನೀ ಇಷ್ಟ ಇಲ್ಲ.
ನಾ ಇಷ್ಟ ಇಲ್ಲ? ಯಾಕ?
ಈಗ ಇಷ್ಟ ಇಲ್ಲ ನೀನು.
ಮೊದಲು ಇಷ್ಟ ಇದ್ನೇನು?
ಹ್ಞೂ,
ಈಗ ಯಾಕೆ ಇಷ್ಟ ಇಲ್ಲ?
ಈ ಪಾಪು ಬಂದೈತಲ್ಲ ಈಗ, ಇದೇ ಇಷ್ಟ ಆಯ್ತು.
ಹ್ಞೂ, ಈಗ ಅದಕ್ಕಿನ್ನ ಇನ್ನೊಂದು ಪಾಪು ಬರುತ್ತೆ ಈಗ.
ಇಬ್ರ ಮೇಲೆ ಇಷ್ಟ.
ಹಾಂ, ಇವನ ಮೇಲೆ ಮತ್ತೆ ಸ್ವಲ್ಪ ಪ್ರೀತಿ ಕಡಿಮೆ, ಅವನ ಮೇಲೆ ಇಷ್ಟ ಆಗುತ್ತೆ ಈಗ.
ಕಡಿಮೆ ಆಗಂಗಿಲ್ಲ, ಆಗಂಗಿಲ್ಲ.
ಆಗತ್ತಾ? ಇಲ್ಲ ಅದನ್ನ. ಹಾಂ, ನಮ್ಮ ಹುಡುಗ ಇನ್ನಾಗ ಬಿದ್ದು ಬಿಟ್ಟ ರೋಡ್ ಒಳಗೆ, ತಡಿ ತೋರಿಸ್ತೀನಿ ನೋಡ್ರಿ. ತಪ್ಪರಿ ಬಿದ್ದು ಬಿಟ್ಟಾನ. ಆಡು ಇಲ್ಲೊಂದು ಕಟ್ಟ್ಯಾರ, ಹಿಂಗೆ ಅಡ್ಡಿತ್ತು ದಾರ ಅದ್ರದ್ದು, ಅದಕ್ಕೆ ಅಡ್ಡು ಹೋಗಿ ಬಿದ್ದು ಬಿಟ್ಟ. ಗಾಡಿ ಓಡಿಸ್ತೀಯ ಮಗನೇ? ಗಾಡಿ ಓಡಿಸ್ತೀಯ? ನಿಮ್ಮ ಮುತ್ತಂದ ಐತಪ್ಪ, ಬ್ರೇಕ್ ಬಿಡಿದ್ರೆ ಮತ್ತೆ ನನಗೆ ಗಂಟು ಬೀಳ್ತಾನೋ, ಹಾಕಿಸ್ಕೊಡು ಅಂತ. ಅಪ್ಪಾಜಿ ಅವ್ರೇ, ನಿಮ್ಮ ಗಾಡಿ ಬ್ರೇಕ್ ಮುರಿತು, ಗಾಡಿ ಬ್ರೇಕ್ ಮುರಿತು, ಬ್ರೇಕ್ ಕಟ್ಟಾತು, ಅದು ಇಟ್ಟಂಗೆ ಬಿತ್ತು ಅದ್ರ ಮೇಲೆ.
ಗಾಡಿದು ಯಾಕ? ಹ್ಮ್, ನಡಿ ಸ್ವಲ್ಪ ತೂ ನಡಿ ಗಾಡಿ.
ಏನು ಸ್ವರೂಪ್ತವ್? ನಾ ಯಾಕೆ, ನಾ ಏನು ಮಾಡಿದಪ್ಪ?
ಮೊಮ್ಮಗರ ಅಪ್ಪನ ಕಡೆ ಉಸುಲ್ ಮಾಡ್ತೀನಿ ರೊಕ್ಕ.
ಅವರಪ್ಪ ಕೊಡ್ಬೇಕು, ಅವನ ಕಡೆ ಉಸ್ಲಿ ಮಾಡು. ಏನ್ರಿ ಫುಲ್ ಟಿಪ್ ಟಾಪ್ ಆಗ್ಬಿಟ್ರಿ. ಇವತ್ತು ಹಚ್ಕೊಳ್ಳೋದು ನೋಡಿ ನಿಮಗೆ ಬಸವಣ್ಣ ಅಂತ ಕಮೆಂಟ್ ಹಾಕಿದ್ರು ಒಬ್ರು.
ಹಾಕ್ಲಲ್ಲಿ ಏನ್ ತಪ್ಪೈತಿ?
ತಪ್ಪಿಲ್ಲ, ನೀವು ಬಸವಣ್ಣನ?
ನಮಗೆ ದೀಕ್ಷೆನ ಆಗೈತಿ ನನಗೆ.
ಹಾಂ ಹಾಂ, ಚಲೋ ಅಣ್ಣ.
ಬಸವಣ್ಣ ಅಂದ್ರೆ ಚಲೋ ಅಲ್ಲ. ಹ್ಞೂ,
ಬಸವಣ್ಣವ್ರನ್ನ ಒಂದೆರಡು ನುಡಿ ಹೇಳ್ರಿ ಮತ್ತೆ.
ಬರಾಕ್ ಬರ್ತಾವು, ಸಿಕ್ ಸಿಕ್ಕಲ್ಲೇ ಬರಲ್ಲ ದೇವ್ರ ನುಡಿ.
ಇಲ್ಲಿ ಇಲ್ಲಿ ಬರೋದಿಲ್ಲ ನನ್ನ ಮನ್ಯಾಗ.
ಬರಲ್ಲ ಅವು.
ಕುಲ ಕುಲವೆಂದು ಬಡೆದಾಡದಿರಿ, ಕುಲದ ನೆಲೆಯಲ್ಲೇ ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ನೋಡ್ರಿ ಬಸವಣ್ಣನ ವಚನ. ಹಾ.
ಎಲ್ಲರಿಗೂ ಗೊತ್ತಿದ್ದಿತ್ತಲ್ಲ.
ಹಾ.
ಕಲಬೇಡ ಕೊಲಬೇಡ, ಹುಸಿಯ ನುಡಿಯೋದು ಬೇಡ, ತನ್ನ ಬಣ್ಣಿಸಬೇಡ, ಇದು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದರ ಬಹಿರಂಗ ಹಾ, ಎಲ್ಲ ಒಟ್ಟ ಒಳ್ಳೇದ್ ಮಾಡಿ.
ಅನ್ಯರಿಗೆ ಅಸಹ್ಯ ಪಡಬೇಡ, ಅದು ಇಲ್ಲ. ಒಂದೊಂದು ಲೈನ್ ಹರ್ಸಾಕತ್ತಾನ. ಅಕ್ಕ ತಂಗ್ಯಾರು ಕೂಡ್ಯಾರು, ಅಣ್ಣ ತಮ್ಮನ್ ಲವ್ವ ಮಾಡ್ಯಾರೋ. ಅಕ್ಕ ತಂಗ್ಯಾರು ಕೂಡ್ಯಾರು, ಅಣ್ಣ ತಮ್ಮನ್ ಲವ್ವ ಮಾಡ್ಯಾರೋ. ಮೋಸಾತೋ ನಂಗ ಮೋಸಾತೋ ಮಾಡಿದ ಪ್ರೀತ್ಯಾಗ. ಇವೆಲ್ಲ ತಿನ್ಬೇಡ್ರಿ, ಸಣ್ಣ ನೋಡ್ರಿ ತಿನ್ನು ಒಂಚಿಕಪ್ಪ ಕಿಂಚಿಕಪ್ಪ.
ಮತ್ತು ನಾವು ಇಂಥ ತಿಂಗ ಹಿಂಗೆ ಅದೀವಿ.
ಇಂಥ ತಿನ್ನ ಹೆಂಗದಿರಿ?
ಹ್ಞೂ.
ಅವೆಲ್ಲ ಅನ್ಹೆಲ್ದಿ ಫುಡ್ಸ್. ಖಾರ ಬಾಂಬ್.
ಏನಾಗತ್ತೆ ನಾವು ನಾವೆಲ್ಲ
ನಾವು ಪಿಜ್ಜಾ ಬರ್ಗರ್ ತಿನ್ನೋದು ನೋಡ್ರಿ ನೀವು.
ಹಾಲು
ಒಂದು ಸಲ ತಿಂದಿದ್ದು ಒಂದು ವರ್ಷ ಹಿಡ್ಕೊಂಡು ಕೂತಾರ ಅದನ್ನು.
ದೊಡ್ಡ ಹಾಲಿನ ಪ್ಯಾಕೆಟ್, ಟೋಸ್ಟ್ ಹೋಗ್ ಹೋಗ್.
ಅಂಗಡಿ ಕಳಿಸ್ರಿ ಅವನಿಗೆ, ಅಂಗಡಿಗೆ ಹೋಗೋ.
ಹಾಲು ಒಂದು ಹಾಲಿನ ಪ್ಯಾಕೆಟ್, ಟೋಸ್ಟ್ ಏನು?
ಬಾಯಾಗ ಇಟ್ಕೊಳಕ್ ಬೇಕಾಗೈತೆ ಅವನಿಗೆ, ಅದಕ್ಕೆ ಇಟ್ಕೋತಾನ. ಟಾಪ್ ಹೀರೋ ನಾವಪ್ಪ. ನಾವಪ್ಪನ ವಯಸ್ಸಿನಾಗ ನಾ ಹಿಂಗೆ ಇರ್ತೀನಿ, ನಾ ಹೋಗಿರ್ತೀನಿ ಅಂತ ಡೌಟ್ ನನಗೆ.
ಪಿಜ್ಜಾ ಬರ್ಗರ್ ತಿಂದು ನೋಡಿ ಹೋಗೋದು ನೋಡು. ಮುಂಜಾನೆ ಅದು ರೊಟ್ಟಿ ಪಲ್ಯ ತಿಂದ್ರೆ ಈಗ ನಾಯಿನೇ ಆಗೋಗಿಲ್ಲ ನಾವು.
ಏ, ಊಟ ಮಾಡ್ಬೇಕೀಗ.
ನಾ ಊಟ ಮಾಡಪ್ಪ, ಪಾ ಪ್ರೀತಿಲೇ ಹೇಳಕತ್ತಾರ, ಊಟ ಮಾಡ್ರಿ ಸಾಹೇಬ್ರ, ಊಟ ಮಾಡೋರಿ, ಹಂಗ್ಯಾಕೆ ಮಾಡ್ತೀರಿ?
ಹಾ, ಹಾಲು ತುಂಬ
ಊಟ
ಲೇ ಲೇ ಲೇ, ಎಲ್ಲರಿಗೂ ತಂದು ಅಲ್ಲೇ ಕಿಡ್ತಿಲ್ಲ ಮ್ಯಾಗ ಅದ್ರ ಮ್ಯಾಗ.
ಎಲ್ಲಾರು ಅಲ್ರಿ, ಅದು ಡೈಪರ್.
ಮತ್ತು ಅದೇ ಎಲ್ಲರಿಗೂ
ವರ್ಷ ವರ್ಷ ಗಾಡಿ ವರ್ಷಲಿ ಅದ್ರಲ್ಲಿ. ಇದು ಬ್ರೇಕ್ ಹೆಂಗೆ ಮುರಿತಿದ?
ಎಂತ ತರ್ತೇಳೆ ಎಂಟಿ ಪ್ಲಸ್ ಹಿಂಗ್ ರೌಂಡ್ ಇರ್ದ ದೊಡ್ಡ.
ಬ್ರೇಕ್ ಮುರಿತ್ ನೋಡ್ರಿ ಅಪ್ಪಾಜಿ ಇದು. ಚಸ್ಮಾ ಹಾಕೋ ಪಾಪ, ಒಂದು ಮಸ್ತ್ ಸಿನಿಮ್ಯಾಟಿಕ್ ಶೂಟ್ ಮಾಡ್ತೀನಿ. ಹುಚ್ಚು ಒಯ್ದು ಕಳಿಸ್ಬಿಡ್ಲೆ ಮಗನೇ, ಹೊಸ ಅರ್ಬಿ ವೈಟ್ ಶರ್ಟ್ ಮೇಲೆ.
ಮಾಮಾಯ್ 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 ಮಾಮಾಯ್.
ಹುಚ್ಚು ಇಲ್ಲ ಇಳಿಸ್ಬಿಡು, ಹಳದಿ ಕಲರ್ ಪ್ರಿಂಟ್ ಹಾಕದ್ರ ಮೇಲೆ ಪ್ರಿಂಟೆಡ್ ಶರ್ಟ್ ಆಗತ್ತದು.
ಹ್ಞೂ, ಹಿಡ್ಕೋ, ಕಾಲು ಹಿಡ್ಕೊಂಬಿಡು ಮಮ್ಮಟ್ಟನ್ ಗಟ್ಟಿ ಹಿಡ್ಕೋ ಹಿಂಗೆ. ಶಿವಾಯ ನಮ ಶಿವಾಯ ನಮ ಸದ್ಗುರುನಾಥ ಭಗವಂತ ಭೋಲೆನಾಥ. ಬುಕ್ ಬುಕ್.
ಸಿನಿಮ್ಯಾಟಿಕ್ ಶೂಟ್ ಚಸ್ಮಾ ಆಗಲ್ಲ.
ಹ್ಞೂ, ಏ ಸರಿ.
ನಾ ಹೇಳ್ತೀನಿ ನಿಂದ್ರಿ ನೀವು ಇಲ್ಲಿ. ಮಸ್ತ್ ಒಂದು ಸಿನಿಮ್ಯಾಟಿಕ್ ಶೂಟ್ ಮಾಡ್ತೀನಿ ಅಪ್ಪ ಅಂದು ಹಾಕ್ತೀನಿ ನೋಡ್ರಿ. ಸಿನಿಮ್ಯಾಟಿಕ್ ಶೂಟ್ ಮಾಡಿ ಹಾಕ್ತೀನಿ ನೋಡ್ರಿ, ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ಅಬ್ಬಾವು ನಿನ್ನೊಂದು ಮಾಡ್ತೀನಿ ಬೈ ಯವ್ವ, ನಿನ್ನೊಂದು ಮಸ್ತ್ ಶೂಟ್ ಮಾಡ್ಯಾ ಮಾಡ ಸಿರಿಗಿರಿ ಉಟ್ಕೊಂಡು ರೆಡಿ ಆಗ, ಇಬ್ರು ಒಂದು ರೀಲ್ಸ್ ಮಾಡು ಮಸ್ತ್.
ಈಗ ಹಚ್ಕೋತೇನೆ ಜಗ ಜಳಕ ಮಾಡಿ ಹಚ್ಕೋ. ಜಳಕ ಮಾಡಿ.
ತಾಯಿಯೇ ತಾಯಿಗೆ ಮಗನೇ ಜೀವ, ಆ ಮಗನಿಗೆ ತಾಯೇ ದೈವ, ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂದ ಕೇಳು ಜಗದ. ಇಷ್ಟೇ ಬರ್ತ ನಡಬಾ, ಹ್ಞೂ ರೆಡಿ ಆಗ್ಬೇ.
ಸ್ವಲ್ಪ ಬೇಸ ಬೇಸಿ ಬಿಸಿ ಆಗ್ತೈತಿ.
ಸಾಕಿ ಇಟ್ಟೋತ್ ಇಟ್ಕೊಂಡು ಅಡ್ಡಾಡ್ರಿ ಬಿಸ್ಲಾಗ.
ಹ್ಮ್
ಬಿಜಿ ಆಗ್ಬಿಟ್ಟೇನ ದೀಪ ಕಾಣಿಸಾಕತ್ತಿಲ್ಲ ಒಳಗೆ ಬಿಜಿ ಆಗ್ಬಿಟ್ಟಾಳ ಕೆಲಸ.
ಯಾಕ?
ಅಲ್ಲಿ ರೊಟ್ಟಿ ತೀಡಿ ಮಾಡ್ತಿದ್ಲು, ಇಲ್ಲಿ ಬಡದ್ ಮಾಡಕತ್ತಾಳ. ಇಲ್ಲಿ ತಿನ್ನಲ್ಲ ಬಡದ್ ಮಾಡಿದ್ರೆ, ಇದು ತೀಡಿ ಮಾಡಿದ್ರೆ. ತೀಡಿ ಮಾಡ್ಬೇಕು ಇಲ್ಲಿ ದೀಪ?
ಇದು ಬೇರೆ ಹಿಟ್ಟು.
ಬೇರೆ ಹಿಟ್ಟ ಜೋಳದ ಹಿಟ್ಟಲ್ಲ,
ನಾನು ಅಲ್ಲಿ ಕೈಲೇನೆ ಮಾಡ್ತಿದ್ನಿಲ್ಲ, ಅದೊಂದು ಹಿಟ್ಲು ಅಷ್ಟೇ ಬಡ್ದು ಮಾಡತ್ತೀನಿ.
ಒಂದೊಂದು ಹಿಟ್ಟಿ ಒಂದೊಂದು ಥರ ಮಾಡ್ತೀನಿ ನಂಗೆ ಆಡ್ತೀನಿ ಸ್ಟೈಲ್. ನೋಡ್ರಿ ಸೈಕಲ್ ಬಂದೈತಿ ನಮ್ಮ ಮನೆ ಮುಂದೆ ಒಂದು ಎಕ್ದಮ್ ಫಸ್ಟ್ ಕ್ಲಾಸ್ ಸೀಟ್ ಐತಿ ಇದ್ರದ್ದು. ಒಂದು ರೌಂಡ್ ಹೊಡಿ ಧ್ವಂಸ ಮಾಡೋಕೆ.
ಎಲ್ಲ ದೀಪ ಚಾಕು ಬಾತ್ರೂಮ್ನಾಗ ಚಾಕು ಐತಾ ಅಲ್ಲಿ? ಬಾತ್ರೂಮ್ನಾಗ ಚಾಕು ಐತಿ ಇಲ್ಲ? ದೀಪ ಚಾಕು ಶಾಂಪೂ ಶಾಂಪು ಶಾಂಪು ಕೊಡು ಮಗ. ಅದೇ ಆರೋ ಜಳಕ ಮಾಡಪ್ಪ. ಕೊಡು.
ಆಗಲ್ಲ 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 ಅನ್ನೋ ಮಾತೇ ಇಲ್ಲ.
ನಾ ಡಬಲ್ ಸೀಟ್ ಏರ್ಸಿ ಅವ್ನು ಕುಂದ್ರಸ್ಕೊಂಡು ಜೀರಿ.
ಹಿಂಗೆ ಟರ್ನ್ ಮಾಡ್ಬೇಕು. Slow slow cycle race. Seat turn ಮಾಡ್ತೀವಿ. ಈ ಸದ್ದ ದೀಪ ಸೈಕಲ್ ಹೊಡಿತಾಳ ಅಂತ ನೋಡೋಣ ಬರ್ರಿ. ಹೊಡಿತಾಳ ಏನು ಹೊತ್ಕೊಂಡ್ ಬೀಳ್ತಾಳ, ಕಾದು ನೋಡಬೇಕಿದೆ.
ಕುಂಡಿ ಕಲರ್ನು ಇಲ್ಲ ಅದು ನೆಟ್ಟಗೆ.
ಬ್ರೇಕ್ ಇಡಿ, ಬ್ರೇಕ್ ಇಡಿ. ಹೌದು ಈಗ ಬರೋಬ್ಬರಿ ಗೊತ್ತಾಗುತ್ತೆ. ಸರಿ, ಅವ್ರು ಝೂಮ್ ಮಾಡ್ಕೊಂಡು
ಜೂಮ್ ಮಾಡಿ.
ಅದನ್ನೇನ್ ಮಾಡ್ತೀಯವ? ನಿನ್ ಗಂಡಗ ಒಂದು ಕುಟಿ ತಂದು ಕೊಡು ಅಂತ ಹೇಳು, ಹೊಡಿ.
ಅಣ್ಣ, ಐದು ಜಿಂಬು, ಎರಡು ಜಿಂಬು, ಒಂದು ಜಿಂಬು.
ಸ್ಕೂಟಿ ಐತಿ.
ನೋಡಿ.
ಏ ಬರಲ್ಲ ಏನ್ ನನಗೆ ಸರಿ.
ಹೌದಾ ದಿಬ್ಬಿ ಯಾರು ಸೌತ್ ಅಂತೀರಿ? ಎದ್ ನಿಂತೋಡಕ.
ಏನಮ್ಮ ರಜೆ ಮಾಡಿಬಿಟ್ಟಿದ್ದೀರಲ್ಲ ಇವತ್ತು, ಏನು ಸಮಾಚಾರ?
ನೀವೇ ಅಂದ್ರಲ್ಲ ಹೋಗ ಹೋಗ್ಬೇಡ ಹೋಗ್ಬೇಡ ಹೇಳಿ.
ಹೋಗಬೇಡ ಅಂತ ನಾವು ಅವತ್ತಿಂದ ಅನ್ನಕತ್ತೀವಿ, ಏನು ಇವತ್ತು ಬಿಟ್ಟಿಯಲ್ಲ? ಹಾಂ,
Hi,
what are you doing?
what are doing?
What are you doing?
What are doing?
ನಾನು ಏನು ಕೇಳಾಕತ್ತೀನಿ, ಏನು ಮಾಡಾಕತ್ತಿ ಅಂತ. Nothing, simply sitting an.
Simply sitting.
Nothing, simply sitting.
Meeting. Simply sitting.
Okay, come inside. Why are you sitting in ಬಿಸಿಲು?
ಹ್ಞೂ.
Why are you sitting in ಬಿಸಿಲು?
ಹೊರ ಸಿಟ್ಟಿಂಗ್ ಇನ್ ಬಿಸಿಲು.
ಬಿಸಿಲೊಳಗೆ ಯಾಕೆ ಕುಂತಿ ಅಂತ ಕೇಳಾಕತ್ತೆ ನಾನು.
ಬಿಸಿಲೊಳಗ ತಲೆ ತಕೊಂದಿನಿ ಕೂತೀನಿ.
ಹಾಂ, I hey I wash my hair, that's why I am sitting here.
ಹಾಂ, ಒಣಗ್ಬೇಕಲ್ಲ.
I I am hair my wash I am wash my hair, that's why I am sitting in dhoop.
Wash my hair. ಆಟಮ ಸಿಟ್ಟಿಂಗ್ ದುಮ್.
ಮೊದಲು ನೀ ಮಾತಾಡಕರಿ.
ಮೊದಲು ನಾವು ಮಾತಾಡೋಕೆ ಕಲ್ತೀನಿ, ಮೊದಲು ನೀ ಮಾತಾಡೋಕೆ ಕಲಿ. ನನಗೇನು ಹೇಳ್ತಿ ನೀನು? ನೀ ಅದಕ್ಕೆ ತಲೆ ಬಿಚ್ಕೊಂಡಿ, ನೀ ಅದಕ್ಕೆ ತಲೆ ಬಿಚ್ಕೊಂಡಿ, ಎದಕ್ಕೆ ಬಿಚ್ಕೊಂಡು ಹೇಳಿ ಚೀರ್ತಿ ನೋಡ, ಹೇಳ. ಹೊಡ್ಯಾಕತ್ತಾಳ ನೋಡ್ಬೇಕಿ,
ಸರಿ.
ಹೊಡ್ಯಾಕತ್ತಾಳ ನೋಡಿಕಿ. ಬೈ ಹೇಳ್ತಿಲ್ಲಕಿ, ಆ ಹಣಗಿ ತೊಗೊಂಡು ಹೊಡ್ಯಾಕ ಬರ್ತಾಳ ನೋಡು.
ಹಾಂ
ಹೇಳ್ತಿಲ್ಲ?
ಹ್ಞೂ, ಹೇಳ್ತೀನಿ.
ಹೇಳ, ನಾನು ಮುಂದೆ ಹೇಳ್ಬೇಕೀಗ.
ಹ್ಞೂ, ಹೊಡಿಬೇಡವ.
ಹಾಂ ಹಾಂ ಹೇಳಿದ್ರಲ್ಲ ಮತ್ತೆ.
ಹೇಳಕ್ ಹೇಳಲಿಲ್ಲ, ವಾರ್ನಿಂಗ್ ಮಾಡಿ ಹೇಳಕ್ಕಿ, ವಾರ್ನಿಂಗ್ ಮಾಡಿ ಹೇಳ, ಯಾಕೆ ನನ್ನ ಮಗ ಹೊಡಿತಿ ಅಂತ
ಯಾಕವ ನನ್ನ ಮಗಿಗೆ ಯಾಕೆ ಹೊಡಿತಿ? ಹಾಂ,
ಕೇಳಕತ್ತಾರಲ್ಲ, ಹೇಳ ಹೇಳ, ಕೇಳಕತ್ತಾರಲ್ಲ, ಯಾಕೆ ಹೊಡಿತಿ ಅಂತ ಕೇಳಕತ್ತಾರ.
ಏನು ಹೇಳಿ? ಅವ ಅವ ನನಗೆ ಹೊಡ್ಯಾಕತ್ತಾನ್ರಿ ಅದಕ್ಕೆ ರೀ.
ಹೊಡಿಬಾರ್ದು ನನ್ನ ಮಗಗನ್.
ಹೊಡಿಬೇಡ ನನ್ನ ಮಗಿಗೆ.
ಏನ? ಹಾಂ, ಹೊಡಿತಾಳ ಅಂತ ಇಲ್ಲಿಂತ ತಳಗ್ ದುಗಿಸ್ತೀನಿ ನಿನಗ ನೋಡಿಗ, ಇಲ್ಲಿಂತ ತಳಗ ಬಳಸ್ತೀನಿ, ಚಡ್ಡಿ ಬಿಡ. ಹ್ಞೂ, ದಿಮಾಕ್ ಗೊತ್ತು ನೋಡು, ಎಷ್ಟು ಸ್ಮಾರ್ಟ್ ಆಗಿದ್ದೀಪ ಮುದ್ದೆ ಒಳಗೆ ಬಂದು.
ಬಿದ್ರೆ ನಿಂಗೆ ತಗೊಂಡ ಬಿಡ್ತೀನ. ಹೌದಪ್ಪ, ಭಾಳ ಸ್ಮಾರ್ಟ್ ಆಗಿನ.
ಹ್ಞೂ, ಮತ್ತೆ ಕೂದಲ ಹೆಂಗೆ ಅರ್ಸೋದ, ಮತ್ತೆ ಸ್ಮಾರ್ಟ್ ಆಗ್ಯಾನ. ಅಕ್ಕ ಅಬ್ಬ ಹೌದಾ?
ಹ್ಞೂ.
ಅಯ್ಯೋ ನಗ್ತಾಳ, ಅಯ್ಯೋ ಎಣ್ಣೆ ಹಚ್ಕೊಂಡಾಳ ಕೂದ್ಲಕ್ಕ. ಹಿಂಗೆ ಇದೇ ರಿಯಾಕ್ಷನ್ ಒಳಗೆ ನಮ್ಮ ಮಮ್ಮಿಗೆ ತೋರಿಸ್ ನೋಡು. ಮೇ ನೀನು ಮಸ್ತ್ ಕಾಣಕತ್ತಿ ಅಲ್ವೇ?
ಹ್ಞೂ
ಬಾ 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 ಹಾಂ, ಶ್ರುತಿ ಕಂಡಂಗೆ ಕಾಣಕತ್ತಿ ಅಲ್ವೇ ನೀನು?
ಹ್ಞೂ, ಹೌದಪ್ಪ.
ಮಸ್ತ್ ಕಾಣಕತ್ತಿ. ಹ್ಞೂ, ನಮಗೆ ಕೆಲಸ ಅದಾವ ಈಗ, ಮುಂದಿನ ಕೆಲಸ ನೋಡಮು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವಿಡಿಯೋ ಸಿಗುಮ, ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye.
Bye bye.